Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ಸಿಂಪಲ್ಲಾಗಿ ಕಸ್ಟರ್ಡ್ ಐಸ್ ಕ್ರೀಮ್ನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಕಸ್ಟರ್ಡ್ ಐಸ್ ಕ್ರೀಮ್ ಅಂದ ತಕ್ಷಣ ನಮಗೆ ಮೊದಲಿಗೆ ಕಸ್ಟರ್ಡ್ ಪ್ರಿಪೇರ್ ಮಾಡ್ಕೋಬೇಕು. ಸೊ ನಾನಿಲ್ಲಿ ಒಂದು ಬೌಲ್ನಲ್ಲಿ ಎರಡೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ವೆನಿಲಾ ಫ್ಲೇವರ್ ಕಸ್ಟರ್ಡ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹಸಿ ಹಾಲು ಒಂದು ಕಪ್ ಆಗುವಷ್ಟನ್ನು ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಬಿಸಿ ಇರುವಂಥ ಹಾಲಿಗೆ ಕಸ್ಟರ್ಡ್ ಪೌಡರ್ನ ಹಾಕಿದ್ರೆ ಗಂಟು ಗಂಟಾಗ್ಬಿಡುತ್ತೆ. ಹಾಗೆ ತಣ್ಣಗಿರುವಂಥ ಹಾಲಿಗೆ ಈ ರೀತಿ ಪೌಡರ್ನ ಹಾಕ್ಬಿಟ್ಟು ನೀಟಾಗಿ ಗಂಟಿಲ್ಲದೆ ಇರೋ ರೀತಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಇದರಲ್ಲಿ ಗಂಟಾಯಿತು ಅಂತ ಅಂದರೆ ಕಸ್ಟರ್ಡೂ ಪೂರ್ತಿ ಗಂಟು ಗಂಟು ಥರ ಆಗಿಬಿಡುತ್ತೆ. ಸೊ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ಕಡೆ ಇಟ್ಕೊಳ್ಳಿ. ಇವಾಗ ಹಾಲು ನಾನು ಅರ್ಧ ಲೀಟರ್ ಆಗುವಷ್ಟು ಹಾಲನ್ನು ಬಿಸಿಗಿಡ್ತಾ ಇದ್ದೀನಿ. ಒಂದು ಬಾಕ್ಸ್ ಇದು ಬರುತ್ತೆ ನೋಡಿ ಫ್ರೆಶ್ ಕ್ರೀಮು, ಅದಕ್ಕೆ ಅರ್ಧ ಲೀಟರ್ ಆಗುವಷ್ಟು ಕಸ್ಟರ್ಡ್ ಪ್ರಿಪೇರ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ಅರ್ಧ ಲೀಟರ್ ಹಾಲನ್ನು ಕಾಯ್ಲಿಕ್ಕೆ ಇಡ್ತಾ ಇದ್ದೀನಿ. ಅರ್ಧ ಲೀಟರ್ ಹಾಲುಗೆ ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆ ಬೇಕಾಗುತ್ತೆ. ಫ್ರೆಶ್ ಕ್ರೀಮಲ್ಲಿ ಸಿಹಿ ಅಂಶ ಇರೋದಿಲ್ಲ. ನಿಮಗೆ ವಿಪ್ಪಿಂಗ್ ಕ್ರೀಮ್ ಏನಾದರೂ ತೊಗೋತೀರಾ ಅಂದರೆ ಕೇಕ್ಗೆ ಐಸಿಂಗಿಗೆಲ್ಲ ಮಾಡ್ತೀವಲ್ಲ, ಅದನ್ನೇನಾದ್ರು ತೊಗೊತೀರಾ ಅಂದರೆ ಅದರಲ್ಲಿ ಸ್ವಲ್ಪ ಸ್ವೀಟ್ ಅಂಶ ಇರುತ್ತೆ, ಸ್ವಲ್ಪ ಸಕ್ಕರೆ ಕಡಿಮೆ ಹಾಕ್ಕೊಂಡ್ರೂ ನಡೆಯುತ್ತೆ. ಫ್ರೆಶ್ ಕ್ರೀಮ್ ತೊಗೊಳೋದ್ರಿಂದ ಅದರಲ್ಲಿ ಸಿಹಿ ಅಂಶ ಇರಲ್ಲ, ಹಾಗಾಗಿ ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆ ಬೇಕಾಗುತ್ತೆ. ಹಾಲು ಇನ್ನೇನು ಉಕ್ಕು ಬರ್ತಾ ಇದೆ ಅನ್ನೋವಾಗ ಈ ಮುಕ್ಕಾಲು ಕಪ್ ಸಕ್ಕರೆ ಏನು ತೊಗೊಂಡಿದ್ದೆ ಅದನ್ನು ಹಾಕಿ ನೀಟಾಗಿ ಸಕ್ಕರೆ ಎಲ್ಲ ಕರ್ಗೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ಹಾಲು ಬಿಸಿ ಇರೋದ್ರಿಂದ ವಿತಿನ್ ಒಂದು ಟೆನ್ ಫಿಫ್ಟೀನ್ ಸೆಕೆಂಡ್ಸಲ್ಲಿ ಶುಗರ್ ಮೆಲ್ಟ್ ಆಗಿಬಿಡುತ್ತೆ. ಸೊ ಸಕ್ಕರೆ ಎಲ್ಲ ಕರ್ಗಿದ ನಂತರ ಈ ಕಡೆ ಇಲ್ಲಿ ಕಸ್ಟರ್ಡ್ ಪೌಡರ್ನ ಮಿಕ್ಸ್ ಮಾಡಿಟ್ಕೊಂಡಿದ್ನಲ್ಲ ಹಾಲಿನಲ್ಲಿ, ಅದನ್ನು ಇನ್ನೊಂದು ಸಲ ಸ್ಪೂನಲ್ಲಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಈ ಕುದೀತಾ ಇರೋವಂಥ ಸಕ್ಕರೆ ಹಾಲಿಗೆ ಹಾಕ್ಬಿಟ್ಟು ಕಂಟಿನ್ಯೂಸ್ ಆಗಿ ಒಂದು ತ್ರೀ ಫೋರ್ ಮಿನಿಟ್ಸ್ ಚೆನ್ನಾಗಿ ಅದು ಕುದಿ ಬರೋವರೆಗೂ ನಾವು ಮಿಕ್ಸ್ ಮಾಡ್ತಾ ಇರಬೇಕು. ಕಸ್ಟರ್ಡ್ ಹಾಕಿರೋದ್ರಿಂದ ಇದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ತುಂಬ ಗಟ್ಟಿನೂ ಮಾಡ್ಕೋಬೇಡಿ, ತುಂಬ ಹಾಗಂತ ಹೇಳಿ ತುಂಬ ತೆಳುನೂ ಇರಬಾರ್ದು. ಸೊ ನಮ್ಮ ನಮಗೆ ಒಂದು ಸ್ವಲ್ಪ ಗೊತ್ತಾಗುತ್ತೆ, ತಣ್ಣಗಾದ ನಂತರ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತಲ್ವ, ಹಾಗಾಗಿ ಈ ಹದ ಬಂದರೆ ಸಾಕು. ತುಂಬ ಗಟ್ಟಿ ಆದ್ರೂ ಅಷ್ಟು ಚೆನ್ನಾಗಿ ಬರಲ್ಲ. ಸೊ ನೋಡಿ, ಇದು ತಣ್ಣಗಾಗಿದೆ. ಇವಾಗ ಚೆನ್ನಾಗಿ ಕುದಿಸಿದ್ದೀನಿ ಫೋರ್ ಫೈವ್ ಮಿನಿಟ್ಸು. ಸ್ವಲ್ಪ ಇದು ಬೆಚ್ಚಗಾದ ನಂತರ ಈ ಹದದಲ್ಲಿ ಬಂದಿದೆ. ಸೊ ಬೆಚ್ಚಗಾಗ್ತಿದ್ದ ಹಾಗೆಯೇ ನಾನು ಇದನ್ನು ತೆಗೆದುಬಿಟ್ಟು ಫ್ರಿಜ್ನಲ್ಲಿ ಇನ್ನೊಂದು ಸ್ವಲ್ಪ ಒಂದು ಟೂ ಅವರ್ಸ್ ಇಡ್ತೀನಿ, ಕೋಲ್ಡ್ ಆಗಲಿ ಅಂತ ಅಂದ್ಬಿಟ್ಟು ಚೆನ್ನಾಗಿ. ಹಾಗೆಯೇ ಹೊರಗಡೆನೂ ಇಡ್ಬೋದು, ತುಂಬ ಲೇಟ್ ಆಗುತ್ತೆ ಅದು ಕೂಲ್ ಆಗಲಿಕ್ಕೆ, ಹಾಗಾಗಿ ಫ್ರಿಜ್ನಲ್ಲಿ ಇಟ್ಬಿಡ್ತೀನಿ. ಹಾಗೆಯೇ ಇಲ್ಲಿ ಫ್ರೆಶ್ ಕ್ರೀಮ್ನ ಐಸ್ ಕ್ರೀಮ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿರೋವಂಥದ್ದು ಫ್ರೆಶ್ ಕ್ರೀಮ್ನ ನಾನು ಫ್ರೀಝರ್ ಸೆಕ್ಷನ್ನಲ್ಲಿ ಇಟ್ಟಿದ್ದೀನಿ, ಸ್ವಲ್ಪ ಅದು ಫುಲ್ ಗಟ್ಟಿಯಾಗಲಿ ಅಂತ. ಐಸ್ ಕ್ರೀಮ್ ಮಾಡಬೇಕು ಅಂತ ಅಂದಾಗ ಈ ರೀತಿ ಗಟ್ಟಿಯಾಗಿದ್ರೇ ನಮಗೆ ಐಸ್ ಕ್ರೀಮು ಥಿಕ್ಕಾಗಿ ಕ್ರೀಮಿಯಾಗಿ ಚೆನ್ನಾಗಿ ಬರುತ್ತೆ. ಇಲ್ಲ ನೀವು ಗ್ರೇವಿಗಳಿಗೆ ಯೂಸ್ ಮಾಡ್ತೀನಿ ಅನ್ನೋದಾದರೆ ಫ್ರಿಜ್ ಸೆಕ್ಷನ್ನಲ್ಲಿ ಇಡಿ, ಆವಾಗ ಅದು ಗಟ್ಟಿ ಆಗಲ್ಲ. ಈ ಪಾಲಕ್ ಪನ್ನೀರು ಮತ್ತು paneer gravy, usually north Indian ಗ್ರೇವಿಗಳಿಗೆಲ್ಲ cream use ಮಾಡ್ತೀವಲ್ಲ, ಅದನ್ನು ಫ್ರಿಜ್ನಲ್ಲಿ ಇಟ್ಟಿರೋವಂಥ ಸೆಕ್ಷನ್ನ ಯೂಸ್ ಮಾಡಿದ್ರೆ ನೀವು ಕರೆಕ್ಟಾಗಿ ಚೆನ್ನಾಗಾಗುತ್ತೆ. ಇಲ್ಲಿ ನಾನು ಒಂದು ಟೂ ಅವರ್ಸ್ ಆದಮೇಲೆ ಫ್ರಿಜ್ಜಲ್ಲಿ ಇಟ್ಟಿರೋವಂಥ ಕಸ್ಟರ್ಡು ಹಾಗೆಯೇ ಕ್ರೀಮು ಎರಡನ್ನೂ ತೊಗೊಂಡಿದ್ದೀನಿ. ಕಸ್ಟರ್ಡ್ ನೋಡಿ ಒಂದು ಟೂ ಅವರ್ಸ್ ಆದಮೇಲೆ ಇಷ್ಟು ಥಿಕ್ನೆಸ್ಸಲ್ಲಿ ಬಂದಿದೆ. ಹಾಗೆಯೇ ಈ ಫ್ರೆಶ್ ಕ್ರೀಮ್ ಏನು ನಾನು ಫ್ರೀಝರ್ನಲ್ಲಿ ಇಟ್ಟಿದ್ನಲ್ಲ, ಫುಲ್ ಐಸ್ ಥರ ಆಗಿರುತ್ತೆ. ಸೊ ಅದನ್ನು ಈ ರೀತಿ ಅದ್ರ ಮೇಲ್ಗಡೆ ಕವರ್ನ ಸೀಸರ್ನಲ್ಲಿ ಕಟ್ ಮಾಡಿಕೊಂಡು ನಾನು ಪೀಸಸ್ ಆಗಿ ಕಟ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಗಟ್ಟಿ ಇತ್ತು ಅಂತ ಅಂದರೆ ಮಾತ್ರ ನಮಗೆ ಕ್ರೀಮಿಯಾಗಿ ಬರೋದು. ಹಾಗಾಗಿ ಇದೇ ರೀತಿನಲ್ಲೇ ಮಾಡ್ಕೊಳ್ಳಿ. ವಿಪ್ಪಿಂಗ್ ಕ್ರೀಮ್ ಏನಾದರೂ ತೊಗೊಂಡಿದ್ದೀರಾ ಅಂತ ಅಂದರೆ ಅದು ಆಲ್ಮೋಸ್ಟ್ ಗಟ್ಟಿನೇ ಇರುತ್ತೆ. ಫ್ರಿಜ್ ಫ್ರೀಝರ್ ಸೆಕ್ಷನಲ್ಲಿ ಇಟ್ಟರು ನಿಮಗೆ ಅದು ಇಷ್ಟು ಏನು ಫುಲ್ಲು ಐಸ್ ಥರ ಏನು ಕಟ್ಟಲ್ಲ ಅದು. ಇದು ಫ್ರೆಶ್ ಕ್ರೀಮ್ ಏನಂದರೆ ಈ ರೀತಿ ಬೀಟ್ ಮಾಡ್ತಾ ಇದ್ದಾಗ ದಪ್ಪ ಆಗಲ್ಲ, ವಿಪ್ಪಿಂಗ್ ಕ್ರೀಮು ಸ್ವಲ್ಪ ದಪ್ಪ ಆಗ್ತಾ ಹೋಗುತ್ತೆ. ಹಾಗಾಗಿ ಇದು ಫ್ರೆಶ್ ಕ್ರೀಮ್ನ ಈ ರೀತಿ ಫ್ರೀಝರ್ ಸೆಕ್ಷನಲ್ಲಿ ಇಟ್ಟು ನೀಟಾಗಿ ಈ ರೀತಿ ಬೀಟ್ ಮಾಡ್ಕೋಬೇಕು. ಎಲೆಕ್ಟ್ರಿಕ್ ಬೀಟರ್ ಬರುತ್ತೆ ನೋಡಿ, ಅದರಿಂದನೇ ನಾನು ಎರಡನ್ನೂ ಕಸ್ಟರ್ಡ್ ಹಾಗೆ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಈ ರೀತಿ ಕ್ರೀಮಿ ಟೆಕ್ಸ್ಚರ್ ಬರೋವರೆಗೆ ಬೀಟ್ ಮಾಡ್ಕೊಂಡಿದ್ದೀನಿ. ಕಸ್ಟರ್ಡ್ದು ನೀವು ಕಲರ್ ನೋಡ್ತಾ ಇರ್ಬೋದು, ಫಸ್ಟು ಸ್ವಲ್ಪ ಡಾರ್ಕ್ ಆಗಿತ್ತಲ್ವ, ಇವಾಗ ನಾನು ಕ್ರೀಮೆಲ್ಲ ಹಾಕಿ ನೀಟಾಗಿ ಬೀಟ್ ಮಾಡಿದ್ಮೇಲೆ ಈ ರೀತಿ ಕ್ರೀಮಿ ಟೆಕ್ಸ್ಚರ್ ಆಗಿ ಲೈಟಿಶ್ ಕಲರ್ ಆಗಿದೆ. ನಿಮ್ಗೆ ಇನ್ನೂ ಕಲರ್ ಬೇಕು ಅಂದರೆ ಎಕ್ಸ್ಟ್ರಾ ಫುಡ್ ಕಲರ್ನ ಹಾಕೋಬೋದು. ನಾನಿಲ್ಲಿ ಫುಡ್ ಕಲರೆಲ್ಲ ಆರ್ಟಿಫಿಷಿಯಲ್ ಏನನ್ನು ಯೂಸ್ ಮಾಡ್ತಾಯಿಲ್ಲ. ನೀಟಾಗಿ ಬೀಟ್ ಮಾಡ್ಕೊಂಡಿದ್ದಂಥ ಮಿಕ್ಸ್ಚರ್ನ ಯಾವುದಾದ್ರೂ ಒಂದು ಏರ್ ಟೈಟ್ ಬಾಕ್ಸಿಗೆ ಅಥವಾ ಗಾಜಿನ ಬಾಕ್ಸಿಗೆ ನೀವು ಹಾಕೊತೀರಾ ಅಂದರೆ ಅದಕ್ಕಾದರೂ ಹಾಕೋಬೋದು. ನಾನು ರೆಡಿಮೇಡ್ ತಂದಿದ್ದಂಥ ಈ ರೀತಿ ಐಸ್ ಕ್ರೀಮ್ ಬಾಕ್ಸಸ್ ಇರುತ್ತಲ್ವ ಸಾಮಾನ್ಯ ಮನೆಯಲ್ಲಿ, ಅದಕ್ಕೇ ಹಾಕಿ ಸ್ಟೋರ್ ಮಾಡ್ತಾಯಿದ್ದೀನಿ. ಕಂಪ್ಲೀಟಾಗಿ ನಾವು ಮಾಡ್ಕೊಂಡಿರೋವಂಥ ಮಿಶ್ರಣ ಅಂದರೆ ಅರ್ಧ ಲೀಟರ್ ಹಾಲಿಂದ ಕಸ್ಟರ್ಡ್ ಪ್ರಿಪೇರ್ ಮಾಡ್ಕೊಂಡಿರೋದು, ಹಾಗೆಯೇ ಒಂದು ಪ್ಯಾಕ್ ಫ್ರೆಶ್ ಕ್ರೀಮಿಂದ ಇದು two hundred two fifty M L box ಇದು, ಅದಕ್ಕೆ ಕಂಪ್ಲೀಟಾಗಿ ಫುಲ್ ಫುಲ್ ಆಗಿದೆ. ಇವಾಗ ಈ ಬಾಕ್ಸನ್ನು ತೆಗೆದು ನಾನು ಫ್ರೀಝರ್ ಸೆಕ್ಷನಲ್ಲಿ ಇಡ್ತಾಯಿದ್ದೀನಿ. ಫ್ರೀಝರ್ ಸೆಕ್ಷನಲ್ಲಿ ಇಲ್ಲಿ ಮೇಲ್ಗಡೆ ನಾನು ಫುಲ್ಲು ಡ್ರೈ ಫ್ರೂಟ್ಸ್ನ ಇಟ್ಟಿದ್ದೀನಿ. ಅದು ಅಲ್ಲಿ ಕಾಣ್ತಾ ಇರೋ ಬಾಕ್ಸನ್ನು ಸಹ ಚಾಕ್ಲೇಟ್ ಐಸ್ ಕ್ರೀಮ್ ಮನೆಯಲ್ಲೇ ಪ್ರಿಪೇರ್ ಮಾಡಿರೋವಂಥದ್ದು. ಇನ್ನು ಕೆಳಗಡೆ ಬಾಕ್ಸ್ನಲ್ಲಿ ಐಸ್ ಕ್ರೀಮ್ನ ಇಟ್ಕೊಂಡಿರ್ತೀನಿ. ಮನೆಯಲ್ಲಿ ಸ್ವಲ್ಪ ಐಸ್ ಕ್ರೀಮ್ಸು ಜಾಸ್ತಿನೇ ಇರುತ್ತೆ, ಏಕೆಂದರೆ ಮಿಲ್ಕ್ ಶೇಕು ಹಾಗೆಯೇ ಕೋಲ್ಡ್ ಕಾಫಿ ಅದೆಲ್ಲ ಸ್ವಲ್ಪ ಜಾಸ್ತಿನೇ ನಮ್ಮ ಮನೇಲಿ ಅವಾಗವಾಗ ಮಾಡ್ತಾಯಿರ್ತೀನಿ. ಹಾಗಾಗಿ ಹೊರಗಡೆಯಿಂದ ತಂದಂಥ ಐಸ್ ಕ್ರೀಮ್ ಯಾವಾಗ್ಲೂ ಇದ್ದೇ ಇರಬೇಕು. ಇವಾಗ ಮನೆಯಲ್ಲೇ ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ಹೇಗೆ ಅಂತ ಅಂದ್ಬಿಟ್ಟು ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿ ಬಂತು. ಸೊ ಅಲ್ಲಿ ಫ್ರೀಝರ್ ಸೆಕ್ಷನಲ್ಲಿ ಒಂದು ನೈಟ್ ಪೂರ್ತಿ ಅಂದರೆ ಒಂದು ಫೋರ್ಟೀನ್ ಅವರ್ಸ್ ಇಟ್ಟಿದ್ದೀನಿ ನಾನು. ಇವಾಗ ನೆಕ್ಸ್ಟ್ ಡೇ ಅದನ್ನು ಸರ್ವ್ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಫ್ರೂಟ್ ಸಲಾಡ್ ಥರ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಒಣ ದ್ರಾಕ್ಷಿ, ದಾಳಿಂಬೆ ಹಾಗೆಯೇ ಆ್ಯಪಲ್ಲು ಇವಿಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಅದ್ರ ಮೇಲೆ ಒಂದು ಸ್ಕೂಪ್ ಐಸ್ ಕ್ರೀಮ್ ಹಾಕಿ ಸರ್ವ್ ಮಾಡೋಣ ಅಂತ. ಸೊ ನೋಡಿ, ಫೋರ್ಟೀನ್ ಅವರ್ಸ್ ಆದಮೇಲೆ ನಾನು ಫ್ರೀಝರಿಂದ ತೆಗೆದಿದ್ದೀನಿ.
ತುಂಬ ಕೋಲ್ಡ್ ಇತ್ತಲ್ಲ, ಹಾಗಾಗಿ ಸು ತುಂಬ ಗಟ್ಟಿನಲ್ಲಿ ನನಗೆ ಸ್ಕೂಪ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಬಟ್ ಆದ್ರೂ ಕ್ರೀಮಿ ಟೆಕ್ಸ್ಚರಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ನೀವೊಂದು ತೆಗೆದು ಒಂದು ಫೈವ್ ಮಿನಿಟ್ಸ್ ಆದ ನಂತರ ಬೇಕಾದ್ರೆ ಸ್ಕೂಪ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಈ ರೀತಿ ಒಂದು ಬೌಲ್ನಲ್ಲಿ ಕೆಳಗಡೆ ಮಿಕ್ಸ್ಡ್ ಫ್ರೂಟ್ಸ್ನ ಹಾಕ್ಬಿಟ್ಟು ಮೇಲೆ ಒಂದು ಸ್ಕೂಪ್ ಐಸ್ ಕ್ರೀಮ್ ಹಾಕ್ಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ನಾ ಹೇಳಿದ್ನಲ್ಲ, ಒಂದು ಫೈವ್ ಮಿನಿಟ್ಸ್ ಬಿಟ್ಟು ಸ್ಕೂಪ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ. ಸೊ ನೋಡಿ, ಇಲ್ಲಿ ನೆಕ್ಸ್ಟು ಒಂದು ಫೈ ಸೆವೆನ್ ಮಿನಿಟ್ಸ್ ಬಿಟ್ಟು ನೆಕ್ಸ್ಟ್ ಸ್ಕೂಪ್ ಮಾಡ್ತಾಯಿದ್ದೀನಿ. ಟೆಕ್ಸ್ಚರ್ ನೋಡಿ ಎಷ್ಟು ಕ್ರೀಮಿಯಾಗಿ ಸಖತ್ತಾಗಿ ಬಂದಿತ್ತು. ಟೇಸ್ಟ್ ಮಾತ್ರ. ಹೊರಗಡೆ ಪಾಮ್ ಆಯಿಲು ಹಾಗೆಯೇ ವೆಜಿಟೇಬಲ್ ಆಯಿಲೆಲ್ಲ ಮಿಕ್ಸ್ ಮಾಡಿರ್ತಾರೆ ಅಂತೆಲ್ಲ ಹೇಳ್ತಾರೆ. ಸೊ ನಾವೇ ಈ ರೀತಿ ಮನೆಯಲ್ಲಿ ಯಾವ ಫ್ಲೇವರ್ ಐಸ್ ಕ್ರೀಮ್ ಆದ್ರೂ ಸಹ ಮಾಡ್ಕೋಬೋದು. ಯೂಶ್ವಲಿ ಏನಂದರೆ ಈ ಐಸ್ ಕ್ರೀಮ್ಗಳಿಗೆ ಎಸೆನ್ಸ್ ಬೇಕಾಗುತ್ತೆ. ಸೊ ನಾನು ಮಾರ್ಕೆಟ್ನಲ್ಲಿ ಹುಡುಕ್ತೆ ವೆನಿಲಾ ಐಸ್ ಕ್ರೀಮ್ ಮಾಡೋಣ ಅಂತ, ವೆನಿಲಾ ಎಸೆನ್ಸು ನನಗೆ ಅಷ್ಟಾಗಿ ಸಿಗಲಿಲ್ಲ. ಹಾಗಾಗಿ ಕಸ್ಟರ್ಡ್ ಪೌಡರ್ ಐಸ್ ಕ್ರೀಮ್ನ ಮಾಡಿದ್ರೆ ಹೇಗೆ ಹೇಗೆ ಇದ್ರೂ ಅದರಲ್ಲಿ ಕಸ್ಟರ್ಡ್ ಫ್ಲೇವರ್ ಇದ್ದೇ ಇರುತ್ತೆ. ಇನ್ನು ಕಸ್ಟರ್ಡ್ ಮಾಡೋದಂತೂ ಎಲ್ಲರಿಗೂ ಸಹ ಈಸಿಯಾಗಿ ಬರುತ್ತೆ. ಅದ್ರ ಜೊತೆ ಈ ಫ್ರೆಶ್ ಕ್ರೀಮ್ ಅಂತೂ ಇವಾಗ ಎಲ್ಲ ಸೂಪರ್ ಮಾರ್ಕೆಟಲ್ಲೂ ಸಿಗ್ತಾನೆ ಇರುತ್ತೆ. ಅದನ್ನು ಮಿಕ್ಸ್ ಮಾಡಿಬಿಟ್ಟು ಜಸ್ಟ್ ಫ್ರೀಝರ್ನಲ್ಲಿ ಸೆಟ್ ಮಾಡೋದು ಅಷ್ಟೇ. ಮನೆಯಲ್ಲೇ ಸಿಂಪಲ್ಲಾಗಿ ಐಸ್ ಕ್ರೀಮ್ ರೆಡಿ ಆಗಿಬಿಡುತ್ತಲ್ಲ. ಈ ರೀತಿ ಫ್ರೂಟ್ ಸಲಾಡ್ ಜೊತೆ ಎಲ್ಲ ತುಂಬಾ ಚೆನ್ನಾಗಿ ಕೊಡ್ಬೋದು. ಹಾಗೆಯೇ ಇದನ್ನು ಮಿಲ್ಕ್ ಶೇಕ್ಗಳಿಗೂ ಯೂಸ್ ಮಾಡ್ಬೋದು. Apple milk shake, banana milk shake ಎಲ್ಲ ಮಕ್ಕಳು ತುಂಬಾ ಇಷ್ಟಪಡ್ತಾರೆ. ಐಸ್ ಕ್ರೀಮ್ ನೀವು ಸಹ ಟ್ರೈ ಮಾಡಿ.